ಅಧಿಕಾರ ಹಸ್ತಾಂತರಿಸಿದ ಸದಾ
ಗ್ರಾಮದಲ್ಲಿ ಜನಿಸಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಹುಟ್ಟೂರು ಆವಿನಹಳ್ಳಿ ಗ್ರಾಮದಲ್ಲಿ ನಡೆಸಿ ಸದ್ಯ ಆವಿನಹಳ್ಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲಿ ಎಂಟನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೀರಿ. ತಾವು ಅನೇಕ ಕವನಗಳನ್ನು ರಚಿಸಿ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದೀರಿ. ಕವನಗಳನ್ನು ರಚಿಸಿದ್ದೀರಿ. ಅನೇಕ ಕಥಾ ಕಮ್ಮಟಗಳಲ್ಲಿ ಭಾಗವಹಿಸಿದ್ದೀರಿ. ರಾಜ್ಯ ಮಟ್ಟದ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ ಕೀರ್ತಿ ನಿಮ್ಮದಾಗಿದೆ. ಚಿತ್ರಕಲೆ, ಕ್ರಾಫ್ಟ್, ಭಾಷಣ ಮಾಡುವುದು ನಿಮ್ಮ ಹವ್ಯಾಸವಾಗಿದೆ. ಗಾದೆ ಮಾತುಗಳ ಬಗ್ಗೆ ಅರ್ಥಪೂರ್ಣವಾಗಿ ಕರಗತ ಮಾಡಿಕೊಂಡಿದ್ದೀರಿ. ನಿಮ್ಮ ಈ ಎಲ್ಲ ಸಾಹಿತ್ಯ ಸೇವೆಯನ್ನು ಮನಗಂಡು ದಿನದಂದು ಶಿವಮೊಗ್ಗದಲ್ಲಿ ನಡೆದ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನದ.
ಇದೀಗ ಸಮ್ಮೇಳನ ಶಿವಮೊಗ್ಗ ಸಾಗರ ಘಟಕ ಕುಮಾರಿ ಸ್ಫೂರ್ತಿ ಪಿ ಪೈರವರೇ, ತಾವು ದಿನಾಂಕ ಹತ್ತು ಹನ್ನೊಂದು ಎರಡ್ ಸಾವಿರದ ಒಂಬತ್ತರಂದು ಸಾಗರದ ಶ್ರೀಮತಿ ಅಂಬಿಕಾ ಪಿ ಪೈ ಮತ್ತು ಶ್ರೀ ಮ Pramod Pal Pramod Gopal Pai of excellence ಅಮಟೆಕೊಪ್ಪದಲ್ಲಿ ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ತಾವು ಬಾಲ್ಯದಿಂದ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದು ಇದುವರೆಗೆ ಮೂವತ್ತಕ್ಕೂ ಹೆಚ್ಚು ಕವನಗಳನ್ನು ರಚಿಸುತ್ತೀರಿ. ಕರ್ನಾಟಕ ಪತ್ರಿಕೆಯಲ್ಲಿ ನಾಡು ನುಡಿ ಕುರಿತು ಪುಟಾಣಿ ಕವಿ ಕವಿ ಪದ್ಯ ಬರಿ ಎಂಬ ಸ್ಪರ್ಧೆಯಲ್ಲಿ ಭಾಗವಹಿಸಿ ಶ್ರೇಷ್ಠ ಸಾಹಿತಿ ಶ್ರೀ ಎಚ್ ಎಸ್ ವೆಂಕಟೇಶ್ ವೆಂಕಟೇಶ್ ಮೂರ್ತಿರವರ ಲ- ಪ್ರ- ಪ್ರಕಟಿಸಲಾಗಿ ಲಾಗಿರುವುದು ನಿಮ್ಮ ಸಾಹಿತ್ಯಾಭಿಲಾಷೆಗೆ ಹಿ- ಹಿಡಿದ ಕನ್ನಡಿಯಾಗಿದ್ದೀರಿ. ಉದ್ದೀಪ್ತ ಪತ್ರಿಕೆಯಲ್ಲಿ ನಿಮ್ಮ ಅನೇಕ ಕತೆ ಮತ್ತು ಕವನಗಳು ಪ್ರಕಟವಾಗಿರುತ್ತದೆ. ಕಥಾಬುತ್ತಿ ಎಂಬ ಪುಟ್ಟ ನಿಮ್ಮನ್ನು ಸಾಗರ ತಾಲೂಕು ಮಟ್ಟದ ಹದಿಮೂರನೇ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಉದ್ಘಾಟಕರನ್ನಾಗಿ ಆಯ್ಕೆ ಮಾಡಿದ್ದು, ತಾವು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ. ನಿಮ್ಮ ಈ ಕಾರ್ಯಕ್ರಮವನ್ನು ಶ್ಲಾಘಿಸುತ್ತಾ ನಿಮ್ಮ ಮುಂದಿನ ಸಾಹಿತ್ಯ ಕೃಷಿ ಕೃಷಿಯು ಅನು ಅನುಚಾನವಾಗಿ ನಡೆಯಲಿ ಎಂದು ಆಶಿಸುತ್ತಾ ಹದಿಮೂರನೇ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಈ ಶುಭ ಸಂದರ್ಭದಲ್ಲಿ ತಮ್ಮನ್ನು ಅಭಿಮಾನದಿಂದ ಗೌರವಿಸಿ ಸನ್ಮಾನಿಸುತ್ತಿದ್ದೇವೆ.
ಆನಂದ ಸಾಗರ ಟ್ರಸ್ಟು ಮತ್ತು ನೆವರ ನೆರವಿನ ಕೈಗಳು ಇದರ ಇದರಲ್ಲಿ ಅಂಡರಲ್ಲಿ ಹಿರಿಯ ನಾಗರಿಕ ವೇದಿಕೆ ಅಂತೇಳಿ ಒಂದು ಮಾಡ್ಕೊಂಡಿದ್ದೇವೆ. ಏನಂದರೆ ಯಾವುದೇ ಜನಪರ ಕ ಕೆಲಸಗಳಿದ್ದರೂ ಅದನ್ನು ಈ ಹಿರಿಯ ನಾಗರಿಕ ವೇದಿಕೆ ಬೆಂಬಲದೊಂದಿಗೆ ಈ ಟ್ರಸ್ಟಿನ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಈಗ ಏನಾಗಿದೆ ಅಂದರೆ, ಸಾಗರದಲ್ಲಿ ಈ ಆಸ್ತಿ ತೆರಿಗೆ ಮಾಡಬೇಕಂತೇಳಿ ನಗರಸಭೆಯವರು ಕಳೆದ ಮೂರು ನಾಲ್ಕು ವರ್ಷದಿಂದ ಅದನ್ನು ಫಾಲೋಅಪ್ ಮಾಡ್ತಾ ಇದ್ದಾರೆ. ಆದರೆ ಏನಾಗಿದೆ ಅಂದರೆ ಅದನ್ನು ಅಲ್ಲಿ ಇಲ್ಲಿವರೆಗೂ ಅಪ್ಡೇಟ್ ಆಗಿಲ್ಲ. ಅದು ಯಾಕೆ ಅಂತಂದರೆ ಈ ಸ ಈ ಆಸ್ತಿ ತೆರಿಗೆ ನಾವು ಕಟ್ಟೋದು ಮತ್ತೊಂದು ಹೌದು, ಆದರೆ ಮುಂದಿನ ವರ್ಷ ಬಂದಾವಾಗ ಮತ್ತು ನೀವು ಹಿಂದಿನ ರಸೀದಿಯನ್ನು ತಗೊಂಬನ್ನಿ, ಆವಾಗ ಇಲ್ಲಿ ನಾವು ಕಟ್ಟಿದ್ದಕ್ಕೇನು ದಾಖಲೆ ಇಲ್ಲ, ಇವ್ರ ಹತ್ರ ಇಲ್ಲ ಅಂದರೆ ಪ್ರಯೋಜನ ಏನು? ಈಗ ನನ್ನ ಹತ್ರ ದಾಖಲೆ ಕಳೆದು ಹೋಗ್ಬಿಟ್ಟಿದ್ಯಪ್ಪ, ಆವಾಗ ಇದು ಜನಗಳಿಗೆ ಭಾರಿ ಸಮಸ್ಯೆ ಆಗ್ತಾಯಿದೆ. ಯಾಕೆಂದರೆ ಇದನ್ನು ನಾವು ಕಳೆದ ವರ್ಷ, ಈ ಒಂದು ವರ್ಷದ ಹಿಂದೆ ಕಳೆದ ಜನವರಿಯಲ್ಲಿ ನಗರಸಭೆಗೆ ನಮ್ಮ ವೇದಿಕೆಯ ವತಿಯಿಂದ ಒಂದು ಮೆಮೊರಂಡಮ್ ಕೊಟ್ಟಿದ್ವಿ. ಏನು ಅಂತಂದರೆ, ದಯಮಾಡಿ ಆದಷ್ಟು ಜಾಗೃತಿಯಾಗಿ ಈ ಈ ಸೊತ್ತಿನ ಕೆಲಸವನ್ನೇನು ತಾವು ಮಾಡ್ತಾ ಇದ್ದೀರಿ ಅದು ಒಳ್ಳೆಯ ಕೆಲಸ, ಸರ್ಕಾರ ಜನಕ್ಕೆ ಅನುಕೂಲ ಆಗಲಿ ಅಂತ ಈ ಒಂದು ಯೋಜನೆಯನ್ನು ಕೊಟ್ಟಿದೆ. ಅದು ಯಾಕೆ ಕೊಟ್ಟಿದೆ ಅಂತಂದರೆ, ಪ್ರತಿಯೊಂದು ವಿಚಾರಕ್ಕೂ ನಾವು ಕಂದಾಯ ಕಟ್ಟಲಿಕ್ಕಾಗಲಿ, ಮತ್ತೊಂದಕ್ಕೆ ಎಲ್ಲಿ ನೀರಿನ ಕಂದಾಯ ಇರ್ಬೋದು ಅಥವಾ ಫಾರಮ್ ತ್ರೀ ತಗೊಳ್ಳೋದಿರ್ಬೋದು, ಅದಕ್ಕೆ ನಗರಸಭೆಗೆ ಅಥವಾ ಪುರಸಭೆಗೆ ಅಲೆದಾಡೋದು ತಪ್ಪಲಿ, ಜನಗಳು ಆನ್ಲೈನ್ನಲ್ಲಿ ಎಲ್ಲಿ ಬೇಕಾದರೂ ಅವರು ತಗೊಳ್ತಕ್ಕಂಥ ವ್ಯವಸ್ಥೆ ಆಗಲಿ ಅನ್ನೋ ಉದ್ದೇಶಕ್ಕೆ ಸರ್ಕಾರ ಯೋಜನೆ ಮಾಡಿದೆ. ಆದರೆ ಇಲ್ಲಿಯವರೆಗೂ ಇದು ಅಪ್ಡೇಟ್ ಆಗಿಲ್ಲ. ಪ್ರತಿಯೊಂದಕ್ಕೂ ನಾವು ನಗರಸಭೆಗೆ ಅಲೆದಾಡುವಂಥ ಪರಿಸ್ಥಿತಿ ಆಗಿದೆ. ಆಮೇಲೆ ಈ ಸೊತ್ತನ್ನು ಕಟ್ಟಿದರೆ ಕಂದಾಯನ ಅದು ಅಪ್ಡೇಟ್ ಸತ್ಸತ್ರ ಆಗ್ತಾಯಿಲ್ಲ. ಈಗ ಕಳೆದ ಬಾರಿ ಏನು ಹೇಳಿದ್ರು ಅಂದರೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನಾವು ಅಪ್ಡೇಟ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ನಮ್ಗೆ ಅದು ಅನ್ನಿಸ್ತಾ ಇಲ್ಲ. ಯಾಕೆ ಅನ್ನಿಸ್ತಾ ಇಲ್ಲ ಅಂತಂದರೆ, ಮತ್ತೆ ನಾವೀಗ ಬಂದು ಕೇಳಿದರೆ ಕಳೆದ ವರ್ಷ ತಾವು ಎಲ್ಲಿ ತನಕ ಕಟ್ಟಿದ್ದೀರಿ, ಆ ರಸೀತಿ ತಗೊಂಬನ್ನಿ ಅಂತ ಹೇಳ್ತಾರೆ. ಅಲ್ಲಿಗೆ ಏನು ಪ್ರಯೋಜನ ಆಯಿತು? ಪ್ರತಿ ನಾವು ಒಂದು ನಮ್ಮ ಅಸೆಸ್ಮೆಂಟ್ ನಂಬರು ಮತ್ತು ನಮ್ಮ ಹೆಸರು ಖಾತಾ ನಂಬರು ತಗೊಂಬಂದು ಕೊಟ್ಟರೆ ಅವರು ಕಂದಾಯ ಕಟ್ಟಿಸ್ಕೊಳ್ಳೋಂಗಿರ್ಬೇಕು, ಚಲನ ಕೊಡ್ಬೇಕು. ಆದರೆ ಆ ಪರಿಸ್ಥಿತಿ ಇಲ್ಲಿವರೆಗಿಲ್ಲ. ಅದಕ್ಕಾಗಿ ಈಗ ಮತ್ತೊಮ್ಮೆ ನಾವು ಮನವಿ ಕೊಟ್ಟು ಇದನ್ನು ಯಾವಾಗ ಸರಿಪಡಿಸ್ತೀರಿ ಅಥವಾ ಇದಕ್ಕೆ ಏನು ತಮ್ಮ ಏನು ತಮಗೆ ತೊಂದರೆ ಇದೆ ಅಥವಾ ಸಕಾರಣ ಹೇಳಿ ಇದಕ್ಕೆ ನಾವೇನು ಮಾಡ್ಬೋದು ಅಂತ ನಾವು ಯೋಚನೆ ಮಾಡ್ತಾಯಿದ್ದೀವಿ ಒಂದು. ಆಮೇಲೆ ಈ ಸಂತೆ ಮೈದಾನದ ವಿಚಾರನೂ ಹಂಗೆ. ಸಂತೆ ಮೈದಾನದಲ್ಲಿ ಏನಾಗಿದೆ ಅಂದರೆ, ಈಗ ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ, ಒಂದೇ ಕಡೆ ಇರಲಿ, ಎಲ್ಲ ಒಂದೇ ಸೂರಿನಡಿಯಲ್ಲಿ ಬರಲಿ ಅಂತ. ಆದರೆ ಎರಡು ಚಕ್ರದ ವಾಹನಗಳು ಮತ್ತು ಆಟೋಗಳು ಎಲ್ಲ ಸಂತೆ ಮಾರ್ಕೆಟ್ ಒಳಗೆ ಓಡಾಡ್ತಾ ಇದ್ದಾವೆ. ಜನಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಅದನ್ನು ಸ್ವಲ್ಪ ಕಡಿವಾಣ ಹಾಕ್ತಕ್ಕಂಥ ಕೆಲಸ ಮಾಡಬೇಕು. ಅದಕ್ಕೂ ಅದನ್ನು ಕೂಡ ಈ ಮೆಮೊರಂಡಮ್ ಸೇರಿಸಿದ್ದೇವೆ. ಇನ್ನೊಂದು ವಿಚಾರ ಅಂತಂದರೆ, ಸ್ವಚ್ಛತೆ ಅನ್ನೋದು ಸಾಗರದಲ್ಲಿ ಮರೀಚಿಕೆ ಆಗಿದೆ. ಈಗ ನಾವು ಕೌನ್ಸಿಲ್ಗಳನ್ನ ಕೇಳಿದ್ರೆ ನಮ್ಮ ಕೈಯಲ್ಲಿ ಅಧಿಕಾರ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಈಗ ಕಳೆದ ಎರಡು ವರ್ಷಗಳಿಂದ ಇಲ್ಲಿ ಆಡಳಿತಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಸಾಗರದಲ್ಲಿ ಯಾವ, ಈಗ ಉದಾಹರಣೆಗೆ ನನ್ನ ವಾರ್ಡ್ ಹದಿನಾರನೇ ವಾರ್ಡು, ಬಹುಶಃ ನಾ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಸುಮಾರು ಎಂಟು ಹತ್ತು ತಿಂಗಳುಗಳಿಂದ ನಮ್ಮ ವಾರ್ಡ್ನಲ್ಲಿ ಕಸ ಕ್ಲೀನ್ ಆಗಿಲ್ಲ, ಚರಂಡಿ ಕ್ಲೀನ್ ಆಗಿಲ್ಲ. ನಮ್ಮ ಮನೆ ಎದುರುಗಡೆ ಎಲ್ಲ ನಾನೇ ಕೆಲಸಗಾರನ ಬಿಟ್ಟು ಚರಂಡಿ ಕ್ಲೀನ್ ಮಾಡಿಸ್ತಕ್ಕಂಥ ಒಂದು ಅವ್ಯವಸ್ಥೆ ಇವರು ದೂಡಿದ್ದಾರೆ. ಇವತ್ತು ಅದನ್ನು ಕೂಡ ನಾವಿಲ್ಲಿ ಪ್ರಸ್ತಾಪ ಮಾಡೋರಿದ್ದೇವೆ. ಯಾಕೆಂದರೆ ಯಾಕೆ ಇದು ನನ್ನ ಒಂದು ವಾರ್ಡಿನಲ್ಲ, ಎಲ್ಲ ವಾರ್ಡಿನ ಇದೆ. ಸಾಗರ ಇಡೀ ಸಾಗರ ಗಬ್ಬೆದ್ದು ನಾರ್ತಾ ಇದೆ ಒಂದೊಂದು ಚರಂಡಿ. ಮೊನ್ನೆ ಏನಾಗಿದೆ ಅಂದರೆ ಬೇರೆ ಕೆಲವು ಸಂಘ ಸಂಸ್ಥೆಗಳು ಈ ವಿಚಾರವಾಗಿ ಇಲ್ಲಿ ಪ್ರತಿಭಟನೆ ಮಾಡಿ ಅದಕ್ಕೂ ಕೂಡ ಅವರು ಮೆಮೊರಾಂಡಮ್ ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಅದು ಸರಿಯಾಗಿಲ್ಲ. ಇಲ್ಲಿ ಕೇಳಿದರೆ ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಸಿಬ್ಬಂದಿ ಕೊರತೆಗೆ ನಮ್ದು ನಾವು ಕಾರಣವಾ? ಸರ್ಕಾರಕ್ಕೆ ಅವ್ರು ಏನು ಬೇಕಾದ್ ಮಾಡ್ಕೋಬೇಕು. ಆಮೇಲೆ ಎಮ್ ಎಲ್ ಎ ಅವರು ಗಮನಕ್ಕೆ ತರಬೇಕು. ಅದು ಆಗಿಲ್ಲ ಅಂದರೆ ಮಂತ್ರಿಗಳ ಕ ಪೌರಾಡಳಿತ ಸಚಿವರಿದ್ದಾರೆ, ಅದು ಆಗಲಿಲ್ಲ ಅಂದರೆ ನಮಗೆ ಅವ್ರು ಹಿಂಬರ ಕೊಡಲಿ, ನಮ್ಮ ಕೈಲಿ ಏನೂ ಮಾಡಲಿಕ್ಕಾಗೋದಿಲ್ಲ ಅಂತ ನಾವು ನೋಡುವ. ಸರ್ಕಾರನ ನೇರವಾಗಿ ಕೇಳ್ತೇವೆ. ಈಗ ನಾವು ಹಿರಿಯ ನಾಗರಿಕರ ವೇದಿಕೆಯಿಂದ ಸರ್ಕಾರನ ಕೇಳ್ತೇವೆ, ಏನು ಸ್ವಾಮಿ ಸಿಬ್ಬಂದಿ ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಇದಕ್ಕೇನು ಸಿಬ್ಬಂದಿ ಕೊರತೆ ಏನು ಕಾರಣ? ನಾನು ಇವತ್ತು ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಆ ಸ್ವಚ್ಛತೆ ಬಗ್ಗೆನೂ ಸರಿಯಾದ ಕ್ರಮ ತಗೋಬೇಕು. ಎಲ್ಲ ಇಡೀ ಊರು ಇಡೀ ಊರು ನಮಗೆ ಎಲ್ಲೂ ಕೆಲವು ಕಡೆ ರಸ್ತೆಯಲ್ಲಿ ಓಡಾಡಲಿಕ್ಕಾಗದಂಥ ಪರಿಸ್ಥಿತಿ ಇದೆ, ಮೂಗು ಮುಚ್ಕೊಂಡು ಓಡಾಡ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವಿವತ್ತು ಕಮಿಷನರ್ ಸಾಹೇಬರಿಗೆ ಇದನ್ನು ಮಾತಾಡೋರಿದ್ದೇವೆ. ಮುಂದಿನ ದಿನಗಳಲ್ಲಿ ಇದು ಸರಿಯಾಗದೆ ಹೋದರೆ ಎಮ್ ಎಲ್ ಎ ಅವ್ರ ಹತ್ರನೂ ಮಾತಾಡ್ತೇವೆ. ಆಮೇಲೆ ಅಲ್ಲೂ ಕೂಡ ಸಮ ಸಮಾಧಾನ ಆಗಲಿಲ್ಲ ಅಂದರೆ ಸರ್ಕಾರಕ್ಕೂ ಕೂಡ ನೇರವಾಗಿ.
ತರಕಾರಿ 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 ರೋಡ್ ಸೈಡ್.
ಹಾಂ, ಆಮೇಲೆ ಇನ್ನೊಂದು ವಿಚಾರ ಈಗೇನಾಗಿದೆ ಅಂದರೆ, ಸಾಗರದಲ್ಲಿ ಸಂತೆಯ ಮಾರ್ಕೆಟಿಗೆ ಬೇರೆ ಬೇರೆ ಜಾಗ ಎರಡು ಮೂರು ಕೊಟ್ಟಿದ್ದಾರೆ. ಆದರೂ ಕೂಡ ರಸ್ತೆಗಳಲ್ಲಿ ಈಗಲೂ ಕೂಡ ನಗರಸಭೆ ಎದುರುಗಡೆ ಪೋರ್ಟ್ ಆಫ್ ಸರ್ಕಲಲ್ಲಿ, ಯಾಕೆಂದರೆ ಜನಗಳಿಗೆ ಟ್ರಾಫಿಕ್ಕು ನಿಲ್ಸ್ಕೊಂಡ್ಬಿಡ್ತಾರೆ. ಯಾಕೆಂದರೆ ನಾವು ನೋಡಿ ಹಳ್ಳಿಯವರಿಗೆ ವ್ಯಾಪಾರ ಮಾಡಲಿಕ್ಕೆ ತೊಂದರೆ ಮಾಡ್ತಾರೆ ಅಂತ ಕೆಲವರು ತಿಳ್ಕೊತಾರೆ. ನಮ್ಮದು ಉದ್ದೇಶ ಅದಲ್ಲ. ಅವರಿಗೆ ಸ ದಯಮಾಡಿ ನಗರಸಭೆಯವರು ಬೇರೆ ಜಾಗ ತೋರಿಸಲಿ, ಜನಗಳಿಗೆ ಮತ್ತು ವಾಹನಗಳಿಗೆ ತೊಂದರೆ ಆಗದ ರೀತಿಯಲ್ಲಿ. ಯಾಕೆಂದರೆ ಅಲ್ಲಿ ಬೇಕಾದಷ್ಟು ಅಪಘಾತಗಳಾಗ್ತಾ ಇದೆ. ಯಾಕೆಂದರೆ ತರಕಾರಿ ತಗೊಳ್ಳೋರು ರಸ್ತೆ ಮೇಲೆ ವಾಹನ ನಿಲ್ಲಿಸ್ಕೊಳ್ತಾರೆ. ಅದನ್ನು ಹಲವಾರು ಬಾರಿ ಹಿಂದೆ ಕೆಲವು ಬಾರಿ ಅದು ನಾವು ನೋಡಿ ಇದು ಒಂದು ಏನು ಅವ್ಯವಸ್ಥೆ ಆಗಿದೆ ಅಂದರೆ, ನಾವಿಲ್ಲಿ ಮನವಿ ಕೊಟ್ಟು ಯಾವುದೇ ವಿಚಾರ ಇರ್ಬೋದು, ಮನವಿ ಕೊಡೋದು ಒಂದು ಎಂಟು ಹತ್ತು ಹದಿನೈದು ದಿವಸ ಅದು ಫಾಲೋ ಅಪ್ ಆಗ್ತದೆ, ಕ್ಲೀನ್ ಮಾಡ್ತಾರೆ, ಮತ್ತೆ ಯಥಾ ಪ್ರಕಾರ ಹೇಗಿದೆಯೋ ಮಗನೇ ಹಾಗೆ ಇದೆಯೋ ಅಂತೇಳಿ ಅದೇ ಥರ ಇದನ್ನು ಫಾಲೋ ಅಪ್ ಆಗೋದಿಲ್ಲ. ನಮ್ಮ ನಮ್ಮದೇನೆಂದರೆ ನಮ್ಮ ಉದ್ದೇಶ ಏನಂದರೆ ಯಾವುದೇ ಒಂದು ಯೋಜನೆ ಇರ್ಬೋದು ಅಥವಾ ಕೆಲಸ ಕಾರ್ಯಗಳಿರ್ಬೋದು ಸುಲಿತವಾಗಿ ಇಡೀ ವರ್ಷವೂ ನಡೀತಾ ಇರಬೇಕು. ನಾವಿಲ್ಲಿ ಮೆಮೊರಂಡಮ್ ಕೊಟ್ಟು ಹದಿನೈದು ದಿವ್ಸಕ್ಕೆ ಒಂದು ನಾಲ್ಕು ಸಲ ಬಂದು ಮಾಡೋದಲ್ಲ. ಇವತ್ತೇಂದರೆ ಪ್ರತಿ, ಯಾಕೆಂದರೆ ನಮಗೆ ಧ್ವನಿ ಇದೆ, ನಾವು ಮಾತ್ರ ಧ್ವನಿ ಮಾಡ್ತಾ ಇದ್ದೀವಿ. ಜನಗಳಿಗೆ ಧ್ವನಿ ಇದೆಯಾ?
ನಾಗರಿಕರಿಗೆ ಏನಾಗಿದೆ ಅಂದರೆ, ನಗರಸಭೆಗೆ ಬಂದರೆ ಯಾರ ಹತ್ರ ಮಾತಾಡಬೇಕು, ಏನು ಮಾತಾಡಬೇಕು ಅಂತ ಹೆದರಂಥ ಪರಿಸ್ಥಿತಿ ಆಗಿದೆ. ಯಾಕೆಂದರೆ ಹಾಗಾಗಿ ದಯಮಾಡಿ ಆಡಳಿತಕಾರಿ ಆಡಳಿತಾಧಿಕಾರಿಗಳು ಇದನ್ನು ಗಮನಿಸಬೇಕು, ನಗರಸಭೆ ಕಮಿಷನರ್ ಸಾಹೇಬರು ಕೂಡ ಇದನ್ನು ಗಮನಿಸಬೇಕು ಅಂತೇಳಿ ನಾವು ಈ ಮೂಲಕ ಮನವಿ ಕೊಡ್ತಾ ಇದ್ದೇವೆ. ಧನ್ಯವಾದಗಳೆಲ್ಲರಿಗೂ.
ವಿಷಯ ಹೇಳಿ ಸಾಕು. ಓದೋದು
ವಿಷಯ ಎರಡೇ ಮೂರೇ ವಿಚಾರ ಸರ್. ಒಂದು, ಈ ಆಸ್ತಿಯನ್ನು ಕಟ್ತಾ ಇದ್ದಾರೆ ಜನಗಳು, ಅದು ಸರಿಯಾದ ರೀತಿಯಲ್ಲಿ ಅಪ್ಡೇಟ್ ಆಗ್ತಾ ಇಲ್ಲ.
ಟ್ಯಾಕ್ಸ್ ಟ್ಯಾಕ್ಸ್ ಟ್ಯಾಕ್ಸ್
ಏನಾಗ್ತಾ ಇಲ್ಲ
ಕಂದಾಯ ಏನು ಈ ಆಸ್ತಿ ಕಂದಾಯ ಕಟ್ಟಕ್ಕೆ ಬರ್ತೀವಲ್ಲ ಸರ್, ಅದು ಅಪ್ಡೇಟ್ ಆಗ್ತಾ ಇಲ್ಲ.
ಕಂದ ಕಂದಾಯ ಕಟ್ತಾ ಇರೋದು.
ಯಾಕಂದರೆ ಇಲ್ಲಿ ಬಂದು ಕೇಳಿದ್ರೆ ಹಿಂದಿನ ಯಾವ ಚಲನ್ ತಗೊಂಬನ್ನಿ, ಈಗ ನಾವು ಖಾತೆ ನಂಬರು.
ಈಗ ಆ ಥರ ಇಲ್ಲಲ್ಲ. ಆ ಥರದ್ದು ಒಂದು ಪ್ರಕರಣ ಇದ್ದರೆ ನಂಗೆ ಕರ್ಕೊಂಡು ನನ್ನ ಹತ್ರ ಕಳಿಸಿ, ನೇರವಾಗಿ ಕಳಿಸಿ.
ಹೌದಾ ಹೌದಾ ಹಾಂ ಓಕೆ, ಇದು ಕ್ಲಿಯರ್ ಆಯಿತು.
ಸರಿ ಸರಿ, ಓಕೆ, ಆಯ್ತು, ಕ್ಲಿಯರ್ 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 ಆಯ್ತು.
ಯಾಕೆಂದರೆ ತಾವು ಅಪ್ಡೇಟ್ ಮಾಡ್ತೀನಿ ಅಂತ ಹೋದ ವರ್ಷ ಹೇಳಿದ್ರಿ,
ಹೇಳಿದ್ದು
ಅಲ್ಲಲ್ಲ, ಮಾಡಿದ್ವಿ ಬಿಡ್ರಿ, ಒಂದು ಬಾಕ್ಸ್ ಬಿಟ್ಟರೆ ಪೂರ್ತಿ.
ಮಾಡಿದ್ದೀರಿ ಅಂತ ಆಯಿತು. ಹಾಂ ಹಾಂ
ಈಗ ನಾವು ಖಾತೆದಾರ ನಂಬರು, ಖಾತೆದಾರ ಹೆಸರು ಕೊಟ್ಟರೆ ಸಾಕು, ಚಲನ್ ಕೊಡ್ತಾರೆ.
ಸಾಕು, correct.
ಹಾಂ, ಅದಾಗ್ತಾ
Very good, thank you, thank you
Okay, thank you very much sir.
ಇದೆ. ಅಲ್ಲಲ್ಲ, ನಾನು ಹೇಳೋದನ್ನು ಕೇಳಿ.
ಹ್ಞೂ ಹೌದು,
ಒಬ್ಬರು ಕಟ್ಟಿರ್ತಾರೆ, ನಮ್ಮಲ್ಲಿ ಬಂದಾಗ ಮತ್ತೆ ಕಟ್ಟಬೇಕು ಅಂತ ಹೇಳ್ತಾರೆ.
ಹ್ಞೂ
ಅಂಥ ಪ್ರಕರಣ ನಾನು ಗಮನಕ್ಕೆ ತಂದೆ ಅಷ್ಟೇ.
ಹಾಂ ಹಾಂ ಅಡ್ಡಿಲ್ಲ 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 ಅಡ್ಡಿಲ್ಲ.
ಅದನ್ನು ಏನು ಸತ್ಯಾಸತ್ಯ ನೋಡ್ತೇನೆ.
ಹಾಂ
ಕೇಳಿದ್ರೆ ಮಾತ್ರ
ನೆಕ್ಸ್ಟ್ ನೆಕ್ಸ್ಟ್.
ಸರಿ ಸರಿ. ಒಂದು ಆಮೇಲೆ ಸಂತೆ ಮಾರ್ಕೆಟ್ನಲ್ಲಿ ಎರಡು ಚಕ್ರದ ವಾಹನಗಳು ಮತ್ತು ಆಟೋ ಎಲ್ಲ ಒಳಗೆ ಹೋಗ್ತವೆ ಅಂತ ನಾಗರಿಕರು ದೂರು. ಯಾಕೆ ನಮಗೆ ಅದನ್ನು
ಹೌದು, ನಾನು ಗಮನಿಸಿದ್ದೀನಿ.
ಹೋಗ್ತಾ ಇದೆ ಸರ್, ನಿಜ ಅದು.
ಒಂಚೂರು ತಾವು ಒಂಚೂರು ಅದಕ್ಕೆ ಆ ದಿನಗಳಲ್ಲಿ ಅದಕ್ಕೊಂಚೂರು ಕಡಿವಾಣ
ಹಾಂ,
sir.
ಹಾಕ್ತಕ್ಕಂಥ ಕೆಲಸ ಮಾಡಬೇಕು.
ಅದು ಅಲ್ಲಿ ಜಾಗದ ವಿವಾದ ಅಂತ ಹೇಳಿದ್ರಿ, ಅದು ಆವಾಗ ಸಾಲ್ವ್ ಆಯಿತು ಅಂತ ತಾವೇ ಹೇಳಿದ್ರಿ
ಅದು ಬಗೆಹರಿದಿದೆ ಅಂತ ಗೊತ್ತಾಗಿದೆ.
ಸಾಲ್ವ್ ಅಂದರೆ ಹಂಗಲ್ಲ, ಸಾಲ್ವ್ ಆಗಿಲ್ಲ.
ಹೇಳಿದ್ರಿ ಹ್ಞೂ
ಹಾಂ ಹಾಂ
ಅವು ಈಗಾಗಲೇ ಅವ್ನು ಬೇಲಿ ಹಾಕ್ತಿದ್ರು. ಅದು ಏನಾಗಿದೆ, ಹೈಕೋರ್ಟಿಗೆ ಆ ಜಾಗದ ಮಾಲೀಕತ್ವದ ಬಗ್ಗೆ ಇನ್ನೊಬ್ಬರು ಸ್ಟೇ ಹೋಗಿದ್ದಾರೆ, ಹಾಗಾಗಿ ಇವ್ರು ಸುಮ್ಮನೆ ಇದ್ದಾರೆ ಅಷ್ಟೇ.
ಹೋ ಹಂಗಾಗಿ ಹಾಂ ಹಾಂ ಹಾಂ
ಇಲ್ಲಾಂದರೆ ಅರ್ಧ ಜಾಗಕ್ಕೆ ಬೇಲಿ ಹಾಕ್ತಿದ್ರು ಅವರು.
ಹ್ಞೂ ಹ್ಞೂ
ಗೊತ್ತಾಯ್ತು.
ಅಂದರೆ ನನಗೂ ಅದರಲ್ಲಿ ರೈಟ್ಸ್ ಇದೆ ಅಂತ. ಮತ್ತೆ
ಸರಿ ಸರಿ ಸರಿ. ಮತ್ತೆ ಇಲ್ಲಿ ಮತ್ತೆ ವಾಪಸ್ ಶುರು ಆಗಿದೆ ಇಲ್ಲಿ ಗಾಂಧಿ ಮಂದಿರ ಎದುರುಗಡೆಗೆ
ಇಲ್ಲಿ ಹೌದು
ಇಲ್ಲ, ಅದು ನಿನ್ನೆ ಮೊನ್ನೆ
ವಾಪಸ್ ಶುರು ಆಗಿದೆ.
ಹೌದು ಅದೊಂಚೂರು.
ತೆಗೆಸಿದ್ದೀನಿ, ಆಯಿತು.
ಆಮೇಲೆ ಸ್ವಚ್ಛತೆ ಬಗ್ಗೆ ಸರ್, ಸಾಗರ ಈಗ ನನ್ನ ವಾರ್ಡೆ ಹದಿನಾರನೇ ವಾರ್ಡ್, ನಾನು ಎರಡು ಮೂರು ಸಲ ತಮ್ಗೆ ರಿಂಗ್ ಮಾಡಿದ್ದೆ, ತಾವು ನನ್ನ ನಮ್ಮ ಮನೆ ಎದುರುಗಡೆ ಕ್ಲೀನ್ ಮಾಡಿಸ್ಕೊಟ್ಟಿದ್ದಾರೆ ಸಾಹೇಬರು.
ಆಮೇಲೆ
ಆಮೇಲೆ ನಾನು ಕೂಡ ಆಳು ಜನ ಬಿಟ್ಟು, ಆದರೆ ಎಂಟರಿಂದ ಹತ್ತು ತಿಂಗಳಾಯ್ತು ಸರ್ ನಮ್ಮ ಹದಿನಾರನೇ ವಾರ್ಡ್ ಕ್ಲೀನ್ ಆಗದೆ, ಗಿಡ ಗಂಟೆಗಳು ಬೆಳ್ಕೊಂಡಿದ್ದಾವೆ.
ಇಲ್ಲ ಇಲ್ಲ ಇಲ್ಲ, ಮೊನ್ನೆ ಬಿಟ್ಟಿದ್ದೆ, ಆಯಿತು.
ಹಾಂ, ಆದರೂ ಮಾಡಿಲ್ಲ ಫುಲ್ಲು.
ಈಗ ಏನಾಗಿದೆ, ನಮ್ಮ ಕಾರ್ಮಿಕರ ಸಂಖ್ಯೆ ತುಂಬ ಕಡಿಮೆ ಇದೆ.
ಹ್ಞೂ ಅಲ್ಲ ಕರೆಕ್ಟ್, ತಾವು ಹೇಳ್ತಾ ಇದ್ದೀರಿ. ಅದಕ್ಕೆ ಏನು ಪರಿಹಾರ ಸರ್?
ಈಗ ಎಂಬ ಎಂಬತ್ತೆರಡು ಜನರಲ್ಲಿ ನಲವತ್ತೆರಡು ಜನದ ಹುದ್ದೆ ಖಾಲಿ ಇದ್ದಾವೆ.
ಅದಕ್ಕೆ ಏನು ಮಾಡೋದೀಗ?
ಪೌರ ಕಾರ್ಮಿಕ ಏನು ಮಾಡ್ತಿದ್ವಿ, ಔಟ್ಸೋರ್ಸು ಇನ್ನೊಂದು ತಗೊಳ್ತಿದ್ವಿ.
ಹಾಂ
ಈಗ ಆ ಥರ ಎಲ್ಲ ತಗೊಳಂಗಿಲ್ಲ. ಆದಾಗ್ಯೂ ನಾವು ಬೇರೆ ರೂಪದಲ್ಲಿ ದಿನಕ್ಕೆ ಹದಿನೈದು ಜನ ಆನ್ವಟಿಂದ ಜನ ತರೆದು ಕ್ಲೀನ್ ಮಾಡಿಸ್ತಾ ಇದ್ವಿ.
ಅಲ್ಲ, ಈಗ ಶಾಸಕರಿಗೆ ಒತ್ತಡ ಹಾಕಿ ಅದನ್ನು
ಕ್ಲೀನ್ ಇಲ್ಲ,
ಈಗ ಪರ್ಮನೆಂಟಾಗಿ ಮಾಡಲಿಕ್ಕೆ
ಪರ್ಮನೆಂಟ್ ಮಾಡ್ಲಿಕ್ಕೆ
ಅದು
ಏನು ವ್ಯವಸ್ಥೆ ಮಾಡಿದ್ವಿ ಸರ್, ಏನು
ಆಗೋದಿಲ್ಲ.
ಪರ್ಮನೆ
ಕ್ರಮ ತೊಗೊಂಡಿದ್ದೀರಿ?
ಸರ್ಕಾರದ ಸರ್ಕಾರದ ಮೇಲೆ ಒತ್ತಡ ಹಾಕ್ಲಿಕ್ಕೆ ಆಗೋದಿಲ್ಲ.
ಪರ್ಮನೆ ಇಲ್ಲ ಇಲ್ಲ, ಇದು ಇಡೀ ರಾಜ್ಯದ ಸಮಸ್ಯೆ.
ಹಾಂ ಹಾಂ ಹಾಂ
ಅಲ್ಲಿ ಎರಡು ಬೇರೆ ಥರದ ಸಮಸ್ಯೆಗಳಿರ್ತದೆ. ಅದು ನಿಮ್ಮ ಮಾನವ ಹಕ್ಕು ಅವೆಲ್ಲ ಅಡ್ಡ ಬರ್ತದೆ.
ಹಾಂ ಹಾಂ ಗೊತ್ತಾ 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 ಗೊತ್ತಾಯ್ತು ಗೊತ್ತಾಯ್ತು.
ಅಂದರೆ ಒಬ್ಬ ಪೌರ ಕಾರ್ಮಿಕರ ಬದಲಿಗೆ ಇನ್ನೊಬ್ಬನನ್ನು ನೀವು ಲೋಕಲಿ ಅಪಾಯಿಂಟ್ ಮಾಡಿಕೊಂಡ್ರೆ ಆ ಕುಟುಂಬಕ್ಕೆ ಅನ್ಯಾಯ ಆಗುತ್ತೆ.
ಹಾಂ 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 ಆಗ್ತದೆ. ಹೌದು ಹೌದು.
ಅದನ್ನು ಪ್ರೊಸೀಜರ್ ಪ್ರಕಾರ ಸರ್ಕಾರದಿಂದನೇ ಅಪಾಯಿಂಟ್ ಮಾಡಬೇಕು ಅಂತೇಳಿ ಏನು ನಮ್ಮ
ಹಾಂ, ಹೌದು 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 ಆಯೋಗ ಅದನ್ನು
ಎಸ್ ಸಿ ಎಸ್ ಟಿ ಆ ಒಂದು ಆಯೋಗ ಇದೆ, ಆ ಆಯೋಗ ಕೊಟ್ಟಿದೆ.
ಹಾಂ,
ಆಯಿತು, ನೀವು ಬಹುಶಃ ಪ ಇವತ್ತು ಮನವಿ ಕೊಡೋದಕ್ಕಿಂತ ಜಾಸ್ತಿ ನೀವೆಲ್ಲರೂ ನನ್ನ ಗಮನಕ್ಕೆ ತಂದಿದ್ದೀರಿ,
ತಂದಿದ್ದೀವಿ.
ಹೌದು ಹೌದು
ಹೌದೌದು
ಹೇಳ್ತಿದ್ದೀರಿ.
ಹೌದು
ಇವೇನು ಇವು ಮೂರು ಸಮಸ್ಯೆಗಳು ದೊಡ್ಡ ಇದೇನಲ್ಲ,
ಹೌದೌದು ಅದನ್ನ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡಿಕೊಡಿ, ಅಡ್ಡಿಲ್ಲ.
ಮಾಡೇ ಮಾಡ್ತೀವಿ. ಮತ್ತು ಈಗ ಏನಾಗಿದೆ, ಇವತ್ತು ಸಾಹೇಬ್ರ ಹತ್ರ ನಾನು ಖುದ್ದಾಗಿ ನಾನೇ ಹೋಗಿ ಒಂದು ಪ್ರಸ್ತಾವನೆಯನ್ನು ಇಟ್ಟು ಬಂದಿದ್ದೀನಿ.
ಹಾಂ ಹಾಂ ಹಾಂ
ಒಂದು ಏನಂದರೆ, ಈ ಮೀಡಿಯಾಗಳಲ್ಲಿ ನಗರಸಭೆಯಲ್ಲಿ ದುಡ್ಡು ಕೊಡದೆ ಖಾತೆ ಬದಲಾವಣೆ ಆಗಲ್ಲ, ಈ ಆಸ್ತಿ ಆಗಲ್ಲ, ಕೈ ಬೆಚ್ಚಗೆ ಮಾಡೋ ತನಕ ಆಗಲ್ಲ ಅಂಥೇಳಿ ಒಂದು ಜನ ದೂರಲ್ಲ, ಅದು ದೂರನ್ನು ನಾವು ಸ್ವೀಕಾರ ಮಾಡ್ತೀವಿ.
ಹೌದು, ಆಗೋದಿಲ್ಲ ಅಂತ. ಹಾಂ, ಒಂದು ದೂರಿದೆ, ಒಟ್ಟು ಮಾತಾಡ್ತಾರೆ.
ಪ್ರತಿ ನಾವೀಗ ಏನಂದ್ವಿ, ಈಗ ನೀವು ಒಂದು ಪ್ರಕರಣವನ್ನು ಒಂದೇ ಪ್ರಕರಣ ತಂದರೂ ಅದು ನಾನು ಸೀರಿಯಸ್ಸಾಗಿ ತೊಗೊಳ್ತೇನೆ.
ಖಂಡಿತ ಖಂಡಿತ ಖಂಡಿತ.
ನೀವು ನೂರು
ಹಾಂ,
Yes yes
ತರಬೇಕು ಅಂತ ಇಲ್ಲ,
ಗೊತ್ತಾ ಗೊತ್ತಾ
okay okay
ಒಂದು ತಂದರೂ ನಾನು ಸೀರಿಯಸ್ಸಾಗಿ ತೊಗೊಳ್ತೇನೆ.
ಗೊತ್ತಾ ಗೊತ್ತಾಯ್ತು
yes sir, yes
ಅದು ಯಾರಿಂದ ತಪ್ಪಾದರೂ ಅಷ್ಟೇ, ನಮ್ಮಿಂದ ಆಗ್ಬೋದು ಅಂತ ಅವರಿಂದ ಆಗ್ಬೋದು.
ಗೊತ್ತಾಯ್ತು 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 ಗೊತ್ತಾಯ್ತು.
ಅದು ಒಂದು. ಅದು ಬಿಟ್ಕೊಂಡು ಹಾದೇ ಹೋಗೋರಲ್ಲ, ಏ ಇಲ್ಲ ಹಾಗೆ ಹೀಗೆ ಆಗಲ್ಲ.
ಹೇಳ್ತಾ ಇದ್ದರೆ ಸರಿ ಅಲ್ಲ, ಸರಿ
ಯಾಕಂದರೆ ಒಂದು ದಿವಸಕ್ಕೆ ಅರವತ್ತರಿಂದ ಎಪ್ಪತ್ತು ಈ ಆಸ್ತಿಗೆ ಅರ್ಜಿ ಬರ್ತದೆ.
ಬರ್ತದೆ,
ಸ್ಟಾಫ್ ಎಲ್ಲೂ ಇನ್ಕ್ರೀಸ್ ಆಗಿಲ್ಲ, ಸಾಫ್ಟ್ವೇರ್ ಅಪ್ಡೇಟ್ ಆಗಿಲ್ಲ.
ಆಗಿಲ್ಲ.
ಇವರೆಲ್ಲ ಸರ ಸರ್ಕಾರಿ ನೌಕರಾಗಿ ನೀವೆಲ್ಲ ರಿಟೈರ್ಡ್ ಆದವರು ಇದ್ದೀರಿ.
ಹೌದು ಹೌದು,
ಈಗಂತೂ ಸಾಫ್ಟ್ವೇರ್ ಬಿಟ್ಟರೆ ಬೇರೆ ಮಾಡೋಕ್ಕಾಗಲ್ಲ, ಆ ಥರದ್ದಿದೆ.
ಮಾಡೋಕ್ಕಾಗಲ್ಲ, ಆಗಲ್ಲ ಆಗಲ್ಲ,
ಆದರೆ ಅದರಿಂದ ವಿಲೆ ಆಗ್ತಾಯಿದೆ ಮತ್ತು ಕಾರ್ಯದೊತ್ತಡ ಬಿಟ್ಟರೆ
ಅದು ಒಪ್ಕೊಳ್ಳ ಮತ್ತೆ.
ಅಡ್ಡಿಲ್ಲ.
ಯಾರೋ ಒಬ್ಬ ಬಂದು ನಮ್ಮ ಬಿಲ್ ಕಲೆಕ್ಟ್ರಿಗೆ ಇದು ಕೊಟ್ಟಿಲ್ಲ. ಅದಕ್ಕೆ ನಾನು ಸಾಹೇಬ್ರಿಗೆ ಏನು ಹೇಳಿದ್ದೀನಿ, ಈ ಈ ಮುಂದಿನ ವಾರದಲ್ಲಿ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದರ ಒಳಗೆ ನಮ್ಮ ಸಾರ್ವಜನಿಕ ನಮ್ಮ ಸ ನಗರಸಭೆಯಲ್ಲಿ ಒಂದು ಸಾರ್ವಜನಿಕ ಕುಂದುಕೊರತೆ ಸಭೆ ಮಾಡಿ ನಾನು ಇಡೀ ಊರಲ್ಲಿ ಪ್ರಚಾರ ಮಾಡ್ತೀನಿ ನಮ್ಮ ಆಟೋ ವಾಹನದ ಮೂಲಕ.
ಹಾಂ ಹ್ಞೂ ಹಾಂ,
ಸರಿ
ಸರಿ,
ನಮ್ಮ ನಗರಸಭೆಯಲ್ಲಿ ಯಾವ್ದಾದ್ರು ನಮ್ಮ ನ ಕುಂದುಕೊರತೆಗಳು ಅನಗತ್ಯ ವಿಳಂಬ ಆಗಿದ್ದರೆ ನೀವು
ಸರಿ
ಅದನ್ನ ಗಮನಕ್ಕೆ ತನ್ನಿ ಅಂತ.
ಮಾನ್ಯ ಇವರು ನಮ್ಮ ಎಮ್ ಎಲ್ ಎರು ಖುದ್ದಾಗಿ ನೀವು ಗಮನಕ್ಕೆ ತನ್ನಿ ಅಂತ ಕೊಡ್ತೀವಿ.
ಸರಿ,
ಆವಾಗ ವೈಯಕ್ತಿಕವಾಗಿ ಬರಬೇಕು ಅಣ್ಣಪ್ಪನವ್ರೆ. ಈಗ ನಿಮಗೆ ತೊಂದರೆ ಆಗಿದ್ದು ನೀವು ಬರಬೇಕು.
ಕರೆಕ್ಟ್ ಕರೆಕ್ಟ್,
ಯಾರ್ದೋ ಯಾರೋ ಬ್ರೋಕರ್ಗಿರಿ ಅಂತೆ ಅದಂತೆ ಇದೆ ಅಂತೆ ಅನ್ಕ ಬರ್ತಾರೆ, ಆ ಪದನೇ ತಪ್ಪು.
ಬೇಡ ಬೇಡ ಬೇಡ, ತಪ್ಪು.
ಕಾನೂನಲ್ಲೇ ಸಂವಿಧಾನದಲ್ಲೂ ಅವಕಾಶ ಇದೆ. ಈಗ ಇವತ್ತು ನೀವು ಯಾರೋ ಒಬ್ಬರು ಅವರ ಖಾತೆ ಕಾರ್ಯ ಯಾವುದೋ ಒಂದು ಸರ್ಕಾರಿ ಕೆಲಸಕ್ಕೆ ಹೋಗ್ಬೇಕಂತ ಸಂದರ್ಭದಲ್ಲಿ ಅವರಿಗೆ ಆರೋಗ್ಯ ಸರಿ ಇಲ್ಲದೆ ಇರ್ಬೋದು, ವಯಸ್ಸಾಗಿರ್ಬೋದು, ಅಥವಾ ಅವ್ರು ಬೇರೆ ಊರಲ್ಲಿ ಇರ್ಬೋದು. ಆವಾಗ ಒಬ್ಬರನ್ನ ಅವರ ಪರವಾಗಿ ಒಬ್ಬರು ಬರೋದೇನು ತಪ್ಪು ಅಂತ ನಾನು ಹೇಳೋದಿಲ್ಲ.
ಹೌದು
ಅದನ್ನೇ ದಂಧೆ ಮಾಡ್ಕೋಬಾರ್ದು.
sir, ನಾವು ಅದನ್ನು ಪ್ರಶ್ನೆ ಮಾಡ್ತಾ ಇಲ್ಲ, ನಾವು ಪ್ರಶ್ನೆ ಮಾಡ್ತಾ
ನೀವಲ್ಲ, ನಿಮ್ಮ ಬಗ್ಗೆ ನಿಮ್ಮ ವಿಷಯನೇ ಅಲ್ಲ ಅದು, ಬೇರೆಯವರು ಅದನ್ನೇ ಮಾಡೋರು.
ನಾವು ಹೌದು
ಈ ಥರದ ವಿಚಾರಗಳನ್ನು ಹಬ್ಸೋರು ಯಾರು ಅಂದರೆ ಅದೇ ದಂಧೆ ಮಾಡೋರು.
ಮಾಡೋರು. ಹೌದು ಹೌದು ಹೌದು,
ಅಂದರೆ ಈಗ ಒಬ್ರಿಗೆ ಒಬ್ಬನಿಗೆ ಗಿರಾಕಿ ಸಿಕ್ಕಿಲ್ಲ ಅಂದರೆ ಆ ಸಿಗದಿದ್ದವ ಅದನ್ನೇ ಮಾಡೋದು.
ಅವ ಅದೇ ಹೇಳೋದು.
ಅದಕ್ಕೆಲ್ಲ ನಾವು ಕೇರ್ ಮಾಡೋದಿಲ್ಲ. ಬಟ್ ನೀವು ಏನು ಹಿರಿಯ ನಾಗರಿಕರು ಹೌದು, ಎಲ್ಲರೂ ನೀವೇನು ಈಗೊಂದು ಮನವಿ ಅಲ್ಲ, ಇದು ಒಂದು ನಮಗೊಂದು ಸಲಹೆ ರೀತಿಯಲ್ಲಿ ಕೊಟ್ಟಿದ್ದೀರಿ.
ಹೌದು, ಕೊಟ್ಟಿದ್ದೀರಿ. ಹೌದು,
ಹಂಡ್ರೆಡ್ ಪರ್ಸೆಂಟಲ್ಲಿ ನಾವು ಇದನ್ನು ಫಾಲೋ ಮಾಡ್ತೀವಿ.
ಓಕೆ, ಫೈನ್ ಸರ್.
ನಾವು ಇಲ್ಲಿ ಬಂದು ನೋಡಿ ಸರ್, ಮತ್ತೆ ಯಾವುದು ದುಡ್ಡು
ಸರ್.
ಹೌದೇ,
ಸರ್, ಮತ್ತೊಂದು
ತಗೊಳ್ತಾ ಇರ್ಬೋದು ಅದನ್ನೇ
ಈಗ ಬೇಡ ಬೇಡ, ನನ್ನ ದುಡ್ಡಿಲ್ಲ
ಸರ್ ಮತ್ತೊಂದು
ಮಾತಾಡೋದಿಲ್ಲ,
ಏ ಆ ಬಗ್ಗೆ ಇಲ್ಲ,
ಎರಡು ಪ್ರಶ್ನೆ ಇದೆ
ಅದ್ರ ಬಗ್ಗೆ ಮಾತೇ ಇಲ್ಲ ಅಂದು ಅದಕ್ಕೆ ಮಾತಾಡಲ್ಲ.
ಸರ್ ಸರ್ ಕುತ್ಕೊಂಡ್
ಈ ಆಸ್ತಿ ಬಗ್ಗೆ.
ಇಲ್ಲಿ.
ಸರ್, ಇಲ್ಲೇ ಪೋಸ್ಟ್ ಆಫೀಸ್ ಸರ್ಕಲಿಂದ ನಮ್ಮ ರೈತರು ಮಾರ್ಕ್ ಮಾಡ್ಕೊಳ್ಳಿ, ಸ್ವಲ್ಪ ಬೇರೆ ಕಡೆ ಜಾಗ ವ್ಯವಸ್ಥೆ ಮಾಡಿ, ಭಾರಿ ತೊಂದರೆ ಆಗತ್ತೆ.
ಮೊದಲು
ಮೊನ್ನೆ ಬಿದ್ದು ಬಿದ್ದು
ಮಾಡಿದ್ರು ಮಾಡಿದ್ರು,
ಮಾಡಿದ್ರು, ಮತ್ತೆ ವಾಪಸ್
ಆಕ್ಸಿಡೆಂಟ್ ಅಲ್ಲ ಸರ್,
ಮತ್ತೆ
ಬೇರೆ
ಇಲ್ಲಿಗೆ ಬಂದಿದ್ದಾರೆ ಅವರು
ವಾಪಸ್ ಬಂದ್ಯಾರ.
ಮತ್ತೆ ಇದೆ ಬೇರೆ.
ಮತ್ತೆ.
ವೆಹಿಕಲ್
ಸರ್, ಇನ್ನೊಂದೆರಡು ವಿಷಯ.
ಓಕೆ,
ಯಾರು ಹೇಳಿದ್ ನಿಮಗೆ ಮಿನಿಮಮ್ ನಮ್ದು ಏನು ಗೊತ್ತಾ,
ಇಲ್ಲಿ ಗಣಪತಿ ಬ್ಯಾಂಕಲ್ಲಿ ಲೋನಿಗೆ ಹಾಕಿದವರು ಪಾಪ ಈ ಆಸ್ತಿ ಹಾಕಬೇಕು ಅಂತ ಬರ್ತಾರಂತೆ. ಹಾಂ, ಬಂದವರಿಗೆ ಅವರಿಗೆ ಫಾರ್ಟಿ ಫೈವ್ ಡೇಸ್ ಹಾಕಿ ಕೊಡ್ತಾ ಇದ್ರಂತೆ ಇಲ್ಲಿಂದ ಅಂತ.
ಫಾರ್ಟಿ ಫೈವ್ ಡೇಸ್ ಅಂತ ನಾವು ಹಾಕೋದೇ ಇಲ್ಲ.
ಇಲ್ಲ ಇಲ್ಲ,
ಆಗ ಅಲ್ಲ, ಹೇಳಿ.
ಸ್ವಲ್ಪ ಹೇಳೋದು ಕೇಳಿ. ನಮ್ಮ ನನ್ನನ್ನು ಸೇರಿದಂತೆ ನಮ್ಮ ಜನ ಹೇಗಿದ್ದಾರೆ ಅಂದರೆ, ಗಣಪತಿ ಬ್ಯಾಂಕಿಗೆ ಅರ್ಜಿ ಹಾಕದೆ ಇವಾಗ ನಾಳೆ ಮೀಟಿಂಗ್ ಇರುತ್ತೆ,
ಇವತ್ತಾಗ್ತದೆ.
ಇವತ್ತೇ ಹಾಕ್ತಾರೆ.
ಇವತ್ತು ಅರ್ಜಿ ಹಾಕೋದು, ಇವತ್ತು ಬಂದ್ಕೊಂಡು ಕೇಳ್ತಾರೆ.
ಹೌದು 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 ಹೌದು.